Friends, welcome to my channel. Friends, ಇದನ್ನು ನಾವು ನರಳೆ ಕೂಡಿಲಿ ಅವರೆಕಾಳು ಸಹ ಹಾಕಿ ಸಾಂಬಾರು ಮಾಡೋಣ. ತುಂಬ ಹೆಲ್ತಿ ಸಾಂಬಾರಿದು, ಮತ್ತು ಮೂಳೆಗೆಲ್ಲ ನೋವಿಗೆಲ್ಲ ಒಳ್ಳೆಯದು. ನೋಡಿ, ನರಳೆ ಕುಡಿ ಇದನ್ನು ಗಿಡ ನೋಡಿ ಕಡ್ಕಡಿಯಾಗಿರುತ್ತೆ, ಎಲೆ ಇರುತ್ತೆ. ಇದನ್ನು ನಾವು ಯೂಸ್ ಮಾಡಿದ್ರೆ ಮೂಳೆಗಳು, ಮುರಿದ ಮೂಳೆಗಳು ಮತ್ತು ಮಂಡಿ ನೋವಿಗೆಲ್ಲ ಒಳ್ಳೆಯದು. ಇದು ಆಯುರ್ವೇದಿಕಲ್ಲಿ ಇದಕ್ಕೆ ಒಳ್ಳೆ, ಇದನ್ನು ಕನ್ನ ಉತ್ತರ ಕರ್ನಾಟಕದಲ್ಲಿ ಮಂಗರವಳ್ಳಿ ಅಂತಲೂ ಕೂಡ ಕರೀತಾರೆ. ಇದಕ್ಕೆ ನಾವು ಅಡುಗೆ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು ನೋಡಿ, ಈರುಳ್ಳಿ, ಟೊಮೆಟೊ, ತೆಂಗಿನಕಾಯಿ ಎಲ್ಲ ತೊಗೊಂಡಿದ್ದೀನಿ. ತುಂಬ ಒಳ್ಳೆಯದು. ಇದನ್ನು ನೋಡಿ ಈಗ ಬಿಡಿಸಿಟ್ಟಿದ್ದೀನಿ. ಈ ಥರ ಸಿಪ್ ನೋಡಿ, ಎಲೆ ಕೂಡ ಸಪ್ರೇಟ್ ಮಾಡಿದ್ದೀನಿ. ಈ ಥರ ಬಿಡಿಸ್ಬೇಕಾದ್ರೆ ನಾವು ಕೈಗೆ ಆಯಿಲ್ ಹಾಕಬೇಕು, ಇಲ್ಲದಿದ್ದರೆ ಅದು ಸ್ವಲ್ಪ ಕೈ ನವೆ ಬರುತ್ತೆ. ಹಾಗಾಗಿ ನಾನು ಎಲ್ಲ ಕಡ್ಡಿನ ಬಿಡಿಸಿಟ್ಟಿದ್ದೀನಿ. ನೋಡಿ, ಎಲೆ ಇದು ಇದು ಸಪ್ರೇಟ್ ಮಾಡಿದ್ದೀನಿ. ನೋಡಿ, ಇದು ವೇಸ್ಟು ಸಿಪ್ಪೆದು ನಾರು ನಾರಿನ ಪದಾರ್ಥ. ಇದನ್ನು ಅದು ತಿನ್ನ ಮುರಿಯೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ ಅದನ್ನು ಅಂದ್ಬಿಟ್ಟು ಇದನ್ನು ನಾರು ಬರುತ್ತೆ ಅಂದ್ಬಿಟ್ಟು ಅದನ್ನು ಸೈಡ್ ತೆಗೆದಿಟ್ಟಿದ್ದೀನಿ. ರುಬ್ಬಿದ್ರೆ ಬೇಕಾದ್ರೆ ಅದನ್ನು ಬೇಯಿಸ್ಕೊಂಡು ರುಬ್ಕೊಂಡು ಅದು ಫ್ರೈ ಮಾಡಿಕೊಂಡು ಅದನ್ನು ನಾವು ಇದು ಮಾಡ್ಬೋದು. ಈಗ ತವಕ್ಕೆ ನಾವು ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಎಷ್ಟೇ ನೋವಿದ್ರು, ಹಳೆ ನೋವಿದ್ರೆಲ್ಲ ವಾಸಿಯಾಗುತ್ತೆ. ಮಂಡಿ ನೋವು, ಮೂಳೆ ನೋವು ಎಲ್ಲವ, ಮುರಿದ ಮೂಳೆಗಳು ಕೂಡ ಇದು ಬಲಪಡಿಸುತ್ತೆ ಅಂತೆ. ಅಷ್ಟೊಂದು ಒಳ್ಳೆ ಇದಿದೆ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ತಟ್ಟೆಗೆ ಹಾರಾಕಕ್ಕೆ ಇಟ್ಟಿದ್ದೀನಿ. ಈಗ ಇದೇ ರೀತಿ ನಾನು ಎಲ್ಲ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಬೇಕಂದ್ರೆ ತಾವುಗಳು ನೋಡಿ, ಇವಾಗ ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಜೀರಿಗೆ ಮತ್ತು ಸಾಸಿವೆ, ಈರುಳ್ಳಿ, ಟೊಮೆಟೊ, ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕಿಲ್ಲ, ಜೇಳು ಬೆಳ್ಳಿ ಈ ಇದು ಹಾಕಿದ್ದೀನಿ ಜೀರಿಗೆನ, ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಸ್ವಲ್ಪ ಹುರ್ಗಡ್ಲೆನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದನ್ನು ಸೈಡಿಗೆ ತೊಗೊಂಡು ಇಟ್ಕೊಂಡು ಒಗ್ಗರಣೆಗೆ ಹಾಕಿದ್ದೀನಿ. ಅಲ್ಲೇ ರುಬ್ಬಿ ಕಾಳು ಒಗ್ಗರಣೆಗೆ ಹಾಕಿ ಇದಕ್ಕೆ ಸೇರಿಸಿದ್ದೀನಿ. ಕಾಳನ್ನು ಹಾಕೆಲ್ಲ ಫ್ರೈ ಮಾಡಿ ಅದಕ್ಕೆ ಇವಾಗ ಅದಕ್ಕೆ ಸ್ವಲ್ಪ ಕಾಯಿ ರುಬ್ಬಿದ್ದೀನಿ. ಸ್ವಲ್ಪ ಸಾಲ್ಟನ್ನು ಹಾಕೊಂಡು ಎಲ್ಲನೂ ಅದರಲ್ಲೇ ಚೆನ್ನಾಗಿ ಫ್ರೈ ಮಾಡೋಣ. ತುಂಬ ಹೆಲ್ತಿ ಫುಡ್ ಇದು. ಒಂದು ಸ್ವಲ್ಪ ಚಿಕನ್ ಮಸಾಲೆನೂ ಕೂಡ ಹಾಕ್ತಾಯಿದ್ದೀನಿ ಇದಕ್ಕೆ ಪೌಡ್ರನ್ನ, ಅದು ಸಾಂಬಾರು ಚೆನ್ನಾಗಿರಲಿ ಅಂತ. ನೋಡಿ, ಎಲ್ಲ ನಿಧಾನ ಹಸಿ ವಾಸನೆ ಎಲ್ಲ ಹೋಗಿ, ಏನು ಹಸಿ ವಾಸನೆ ಇರಲ್ಲ, ಯಾಕೆ ಅಲ್ಲೇ ರುಬ್ಬಿದ್ದೀವಲ್ಲ. ನನ್ನೆಲ್ಲ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಬೇಕಂದ್ರೆ ತಾವುಗಳು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಮುಚ್ಚೋಣ, ಕೂಗಿಸ್ಕೊಳ್ಳೋಣ. ಕಾಳು ಅವರೆಕಾಳು ಇದೆಯಲ್ಲ ಅದಕ್ಕೆ ನೋಡಿ ಈಗ ಚೆನ್ನಾಗಿ ಬೆಂದಿದೆ. ನೋಡಿ, ಸೂಪರಾಗಿದೆ ಸಾಂಬಾರು. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ. ನೋಡ್ತಾ ಇದೆ ಸಾಂಬಾರನ್ನ, ಬಾಯಲ್ಲಿ ನೀರು ಬರ್ತಿದೆ. ಹಾಗಾಗಿ ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ. ಏಕೆಂದರೆ ಎಲ್ಲಿ ಸಿಕ್ಕಿದ್ರು ಇದನ್ನು ಈ ಬಿಡಬೇಡಿ ಈ ಸೊಪ್ಪನ್ನ. ಇದನ್ನು ಉತ್ತರ ಕರ್ನಾಟಕದೆಲ್ಲ ಮಂಗರವಳ್ಳಿ ಅಂತಲೂ ಕೂಡ ಕರೀತಾರೆ ನರಳೆ ಕುಡಿನ. ನರಳೆ ಕುಡಿ ಜೊತೆಗೆ ನಾನು ತೊ ಈ ರೀತಿ ಅವರೆಕಾಳು ಹಾಕಿ ಸಾಂಬಾರು ಮಾಡಿದ್ದೀನಿ. ಇದು ತುಂಬ ಟೇಸ್ಟಿ ಮತ್ತು ತುಂಬ ಹೆಲ್ತಿ ಕೂಡ.
ಆಗ ನೀವು ಕೂಡ ಇದನ್ನು ಮಾಡ್ಕೊಂಡು ತಿನ್ನಿ. ನೋಡಿ, ಈ ರೀತಿ ಮುದ್ದೆ ಮಾಡ್ಕೊಂಡು ಬಿಸಿ ಮುದ್ದೆನ ಅದಕ್ಕೆ ಕುಕುಂಬರ್ ಹಾಕ್ಕೊಂಡು ಈರುಳ್ಳಿ ಕಟ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ, ಅದು ಮಜಾನೇ ಬೇರೆ. ನೋಡಿ, ನೋಡ್ತಾಯಿದ್ರೆ ಬಾಯಿ ನೀರು ಬರ್ತಿದೆ. Wow, super. ನೀವು ಕೂಡ ಮನೇಲಿ ತಿನ್ನಿ. ಮನೆ ಆದಷ್ಟು ಅನ್ನ ಕಡಿಮೆ ಮಾಡಿ ಮುದ್ದೆ ತಿನ್ನಿ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.